ಯಾರು ಗಾಡಿ ತೊಳಿತಾ ಇರೋದು? ನೀನಾ?
ಅಲ್ಲ, ಇವನು.
ನೀನಾ? ಇದು ಗನ್ನು. ಈ ಗನ್ನಲ್ಲಿ ಹಿಂಗೆ ತಗೊಂಡು
ಅಲ್ಲಿ ಪೂಜೆ ಆಗ್ತಾಯ್ತಲ್ಲ, ಪೂಜೆ ಅಂತೂ ಮಾಡಿಲ್ಲ ನೀನು.
ಹ್ಞೂ ಹ್ಞೂ
ನಿಂಬೆನಾರು ಇಡು ಹೋಗಿ. ಡಾನ್ಸ್ ಮಾಡು ನೀನು, ಕಾಂತಾರ ಕಾಂತಾರ ಡಾನ್ಸ್ ಮಾಡು.
ಸಿಂಗಾರ ಸಿರಿ. Hello hello hello, welcome back to our YouTube channel.
ಜೋರ ಮಾತಾಡಲಿ.
ನೋಟಮ್ಮ.
ಹಾ,
ಸೊ ನಮ್ಮದು ಫಸ್ಟ್ ವ್ಲಾಗ್ ಆಲ್ಮೋಸ್ಟ್ 1.6 ಆಯಿತಾ?
6 ಆಯ್ತು.
6 ಆಗಿದೆ.
Yeah, it was a very good response.
It was first ವಿಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. Thank you, thank you so much.
Thank you.
Oh, thank you.
Yeah.
So it was a very simple vlog. ನಮ್ಮ ಕಾನ್ಸೆಪ್ಟ್ ಇರೋದು ಹಾಗೇನೆ. It's like daily ಲೈಫಲ್ಲಿ what is something very interesting.
Very interesting. Yeah.
So thank you once again ಎಲ್ಲರೂ ಫಸ್ಟ್ ವೀಡಿಯೋಗೆ ಸಪೋರ್ಟ್ ಮಾಡಿದ್ದಕ್ಕೆ. ಹೀಗೆ ಇದೇ ಥರ ಲೈಕ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಮತ್ತು ಸಪೋರ್ಟ್ ಮಾಡ್ತಾಯಿರಿ.
ಮಾಡ್ತೆ. ಯಾ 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 ಹೌದು.
ಮತ್ತು ಅಷ್ಟೇ
ಇನ್ನು ಇದೇ ಥರ normal content weekly we will try to put something like every day ಮಾಡೋಕ್ಕಾಗಲ್ಲ as per our busy schedule, <laughs> right?
ಅಷ್ಟೇ. Yes,
So weekly we will try to put at least one, so but the best content. So yeah.
ಅದೇನು 10 ನಿಮಿಷ ನೋಡ್ತೀರಾ, we make sure you don't get bored.
Yeah, <laughs> important.
Side ಬನ್ನಿ.
ನಿಮ್ಮ ಅಕ್ಕನೂ ಅವಳು ನಿನ್ನ ಕೈಲಿ ಕೆಲಸ ಮಾಡಿಸ್ತಾಳ ಜಾಸ್ತಿ.
ಇವನು ಪಾಪ ದಿನ ಎಲ್ಲ ದುಡಿತಾನೆ ರೂಪಾಯಿ ಕೆಲಸ.
ಒಡಿ.
100 ರೂಪಾಯಿ ಲೋ, ನಮ್ ಗಾಡಿನ ತೊಳ್ಕೊಡು. ನಮ್ ಗಾಡಿನ ನಾಳೆ ತೊಳಿತಾನಂತೆ.
ಅವನ್ ಟೆಕ್ನಿಕ್ ನೋಡ್ರಿ, ಹಳೆ ಬ್ರಷ್ ಅಲ್ಲಿ ನುಗ್ತಾನು.
ಹೌದಾ? ಏ ಬಾರು, ಯಾಕೋ ಓಡೋಗ್ತೀಯಾ?
ನೀನ್ ಫೇಮಸ್ ಆಗೈತಿ ಅಲರ್ಜು.
ಹ್ಞೂ, ಏನು ಸಮಾಚಾರ?
ಏನಿಲ್ಲ, ಇನ್ನೂ ಒಂದ್ ವಾರ ರಜಾ.
ರಜಾನ ಇವತ್ತು ಸ್ಕೂಲು? ಒಂದು ವಾರ ರಜಾನಾ? ಮತ್ತೆ ಮನೆ ಹತ್ರ ಫುಲ್ ಜೋರಾಗಿ ಕಿರ್ಚ್ಬೇಕು ಅಂತ ಪ್ಲ್ಯಾನ್ ಹಾಕಿದ್ಯಾನು?
ಒಂದ್ಸಲ ಕಿರ್ಚ ನೋಡಿ, ಕಿರ್ಚ ಟ್ರೈಲರ್
ಹಾಂ, ಟ್ರೇಲರ್ ತೋರಿಸು, ನೀನು ಹೆಂಗೆ ಕಿರ್ಚ್ತೀಯ ಅಂತ.
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಕೊಡ್ರಿ, ಮನೆಗೆ ಹೋಗ್ರಿ.
ಕಲ್ಸ್ಬಿಟ್ಟವನೆ.
ಗಾಡಿನ ಯಾರೇ ಉಜ್ಜಿ ಉಜ್ಜಿ ತೊಳಿಲಿ, ಅದೇ ಅದನ್ನ ನೀರು ಬಿಡೋಳು ನಾನಾಗಿರ್ಬೇಕು.
ಅರೆ.
ತೊಳ್ದಿದ್ದು ನೀನು, ಕ್ರೆಡಿಟ್ ನನಗೆ. ಆಯ್ತಾ?
ಬರೀ ನಾಟಕ ಮಾಡ್ತಿದ್ದೆ ನೀನು. ಬೇಗ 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 ಕುಡಿ, ನೋಡಿ ಇಲ್ಲೆಲ್ಲ ಗಲೀಜೈತೆ. ಪೂಜೆ ಮಾಡಿ. ಕಾರ್ ನಾನು ತೊಳ್ದೆ, ಬೈಕ್ ನಾನು ತೊಳ್ದೆ, ಲಾಸ್ಟಲ್ಲಿ ನೀರು ಹಾಕ್ಬಿಟ್ಟು ಶೋಕಿ ಮಾಡ್ತಾ ಇದೆಯಾ?
ಬನ್ನಿ ಬನ್ನಿ, ನೋಡಿ ಎಷ್ಟು ಚೆನ್ನಾಗಿ ನಾನು ಕಾರ್ ರೆಡಿ ಮಾಡಿದ್ದೀನಿ, ಕಾರು ಬೈಕ್.
ನಮ್ಮಮ್ಮ ಮಾಡಿದ್ದು, ನೀನಂತೂ ಮಾಡಿಲ್ಲ.
ಹಲೋ, ನಾವಿವಾಗ ಎಲ್ಲೋ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ
ಮೂವಿಗೆ.
ಮೂವಿಗೆ. ಮೂವಿ ಏನು ಗೊತ್ತಾ, ನಾವು ಒಂಥರ ಮೂವಿ ಹುಚ್ಚರು ಜಾಸ್ತಿ. ಯಾವಾಗಲೂ ಯಾವುದಾದ್ರೂ ಮೂವಿ ರಿಲೀಸ್ ಆಗಿಬಿಟ್ರೆ ರಾತ್ರಿ ಹೋಗ್ಬಿಟ್ಟು ನೋಡ್ತೀವಿ ಯಾವಾಗ್ಲೂ.
ಬಟ್ we like ರಾತ್ರಿ ಶೋ ಮಾತ್ರ.
ರಾತ್ರಿ ಶೋ ಮಾತ್ರ ನೋಡೋದು ಯೂಶುವಲ್ ಆಗಿ.
It will be very peaceful ಅಂತ.
so ಪೀಸ್ಫುಲ್ ಅಂತ. ಯಾವ ಮೂವಿ ರಿಲೀಸ್ ಆದ್ರೂ ಫ್ರೈಡೇ ನೈಟ್ ಇಲ್ಲಾಂದರೆ ಸ್ಯಾಟರ್ಡೇ ನೈಟ್ ನೋಡ್ಬಿಡ್ತೀವಿ.
ಹಂಗೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನಮ್ಮಪ್ಪ ಟಾರ್ಚರ್ ಮಾಡ್ತಾ ಇದ್ರು, ಕಾಂತಾರ ಹೋಗು.
ನಮ್ಮ ಡ್ಯಾಡಿ ಟಾರ್ಚರ್ ಮಾಡಿ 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 ಕಾಂತಾರ ನೋಡೋಣ ಕಾಂತಾರ ನೋಡೋಣ ಅಂತ. ಯೂಶಲಿ ಪ್ಲ್ಯಾನ್ ಇರಲಿಲ್ಲ ನೋಡೋದಕ್ಕೆ. ನಾಳೆ ರಿಲೀಸು ಮೂವಿ.
ಎರಡು ಇವತ್ತು 1st October. We luckily got the ticket.
ಇವತ್ತು 1 October, ನಾಳೆ 2 ಅಕ್ಟೋಬರು, ನಾಳೆ ರಿಲೀಸ್ ಆಗೋದು actually. But we got the ticket ಇವತ್ತಿಗೆ ನೈಟ್ಗೆ. ಸೊ ಕಾಂತಾರ ಮೂವಿ ನೋಡೋಕೆ ಹೋಗ್ತಾ ಇದ್ದೀವಿ.
Kantara chapter 1.
Chapter 1, ಅದು ಚಾಪ್ಟರ್ 2ನಾ
ಏ ನೋಡೋಣ ಏನಾಗುತ್ತೆ
ನೋಡೋಣ ಏನಾಗುತ್ತೆ. ಫಸ್ಟ್ ನೋಡಿದಾಗ ಫುಲ್ಲು ಯಪ್ಪೋ 2-3 ಸೀನಲ್ಲಿ ಕಿರ್ಚಾಡ್ಬಿಟ್ಟಿದ್ದೆ ನಾನು ಅಂದ್ಕೊಂಡು.
ಫಸ್ಟ್ ಚಾಪ್ಟರಲ್ಲಿ, ಫಸ್ಟ್ ಮೂವಿ.
ಫಸ್ಟ್ ಚಾಪ್ಟರಲ್ಲಿ ನಮ್ಮ ಮಮ್ಮಿ ಪಕ್ಕ ಕೂತಿದ್ರು, ಸುಮ್ಮನೆ ನೋಡಿ ಯಾಕೆ ಕಿರ್ಚಾಡ್ತೀಯಾ ಅಂತ ಅಂದಿದ್ರು. ಬಟ್ ಈ ಸತಿ ನಮ್ಮ ಮಮ್ಮಿ ಬಂದಿಲ್ಲ, ಅವ್ರಿಗೇನೋ ಇಂಟ್ರೆಸ್ಟ್ ಇಲ್ಲ ಅಂತ ನೋಡೋಕ್ಕೆ.
ಹಾಂ,
ಸೊ ನಾನು ನಿಲನ್ ಮತ್ತು ನಮ್ಮ ಡ್ಯಾಡಿ ಹೋಗ್ತಾ ಇದ್ದೀವಿ. ನೋಡೋಣ, ನೋಡಿಬಿಟ್ಟು ರಿವ್ಯೂ ಕೊಡ್ತೀನಿ ಹೆಂಗಿತ್ತು ಅಂತ. ಆಮೇಲೆ ನೀವು ನೋಡಿ, ಓಕೆನಾ?
ಇನ್ನೂ ಟೈಮ್ ಉಂಡಲ್ಲ, ಅರೆ ಗಂಟೆ.
10:30 ಶೋಗೆ 9 ಗಂಟೆಗೆ ಕರ್ಕೊಂಡು ಬಂದ್ಬಿಟ್ಟು ಸುಮ್ಮನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ಸೋಣ.
ಯಾಕೆ ನೋಡು, ಖಾಲಿ ಇದೆ, ಬ್ಯೂಟಿ ಸವಿ.
ಏನ್ ಬ್ಯೂಟಿ ಸವಿ ನೋಡಿ, ಇಲ್ಲಿದೆ ವಾಶ್ರೂಮ್. ವಾಶ್ರೂಮ್ ಎಲ್ಲಿ ಅಂತ ಕೇಳ್ತಿದ್ದಲ್ಲ.
ಎಸ್,
ವಾಶ್ರೂಮ್ಗೆ ಹೋಗಿದ್ದಲ್ಲ, ದೆವ್ವ ನೋಡ್ದ. ದೆವ್ವ
ವಾಶ್ರೂಮ್ ಅಲ್ಲಿ ದೆವ್ವ, ನಾನೇ ದೆವ್ವ.
ಬಾಳಿನ ಬೆನ್ನು ಹತ್ತಿ ನೂರಾರು ದೇಶ ಸುತ್ತಿ ಏನೇನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲೂ ಅಂತ. ಹಿಂಗೆ ನಂಗೆ ಯಾಕೋ ಡೌಟ್ ಬರ್ತೈತೆ ಕಣೋ.
ಏನೋ
ಚಾಪ್ಟರ್ 1 ತೋರಿಸ್ತೀನಿ ಅಂದ್ಬಿಟ್ಟು ಆ ನಾರ್ಮಲ್ ಫಸ್ಟ್ ಕಾಂತಾರ ತೋರಿಸ್ಬಿಟ್ರೆ.
see proof, Kantara legend chapter 1, Wednesday 1st October. <laughs> I don't know if it's correct or not. ನೋಡ, ಅವಾಗಲೇ ನಾವೇ ಫಸ್ಟ್ ಬಂದಿದ್ದು, ಖಾಲಿ ಖಾಲಿ ಇತ್ತು.
ಹಾಂ ಹ್ಞೂ
We thought this is Kantara, ಹಳೆ ತೋರಿಸ್ತಾ ಇದಾರ ಏನು ಅಂತ.
ಹಾಂ
ಬಟ್ ಇವಾಗ ಕ್ರೌಡ್ ನೋಡಿದ್ರೆ
ಮಧ್ಯರಾತ್ರಿ 1:45. ಇವಾಗ ತಾನೇ ಮೂವಿ ಮುಗಿಸಿ ಬಂದ್ವಿ.
Rishab sir, amazing acting.
ಸಖತ್ತಾಗಿತ್ತು movie, ಸಖತ್.
ಎಲ್ಲರೂ ನೋಡುವಂಥ ಮೂವಿ, ಫ್ಯಾಮಿಲಿ ಜೊತೆ ಹೋಗಿ, ಸೂಪರ್ ಆಗಿದೆ. You all will like it. Signing off. <laughs> Thank you so much for watching. See you until next vlog.
Good night.
Good night. Bye.